ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರ ಪ್ರಕರಣ, ಅದರಲ್ಲಿ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ತೆಗೆದುಕೊಂಡಿದ್ದ ಸೈಟ್ಗಳು ಅದನ್ನ ವಾಪಸ್ ಮಾಡಿರುವ ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಸಂಸ್ಥೆ ನಡೆಸಿದ್ದಂತ ತನಿಖೆ ಬಿ ರಿಪೋರ್ಟ್ ಅನ್ನ ನ್ಯಾಯಾಲಯಕ್ಕೆ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಸಿತ್ತು. ಇದನ್ನ ಪ್ರಶ್ನೆ ಮಾಡಿ ಸ್ನೇಹಮಯಿ ಕೃಷ್ಣ ಅವರು ಚಾಲೆಂಜ್ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಲೋಕಾಯುಕ್ತ ಇವತ್ತು ಮತ್ತೆ ಸಲ್ಲಿಕೆ ಮಾಡಿದ್ದು, ವಿಚಾರಣೆಯನ್ನ 23ನೇ ತಾರೀಕಿಗೆ ಮುಂದೂಡಲಾಗಿದೆ. ಸ್ನೇಹಮಯಿ ಕೃಷ್ಣ ಅವರ ಆರೋಪ ಮತ್ತು ವಾದ ಏನಿದೆ ಅಂತಂದ್ರೆ, ಲೋಕಾಯುಕ್ತ ಪೊಲೀಸರು ಸರಿಯಾಗಿ ತನಿಖೆಯನ್ನ ಮಾಡಿಲ್ಲ, ಸ್ವಜನ ಪಕ್ಷಪಾತವನ್ನ ಅವ್ರು ಮಾಡಿದ್ದಾರೆ ಅಂತಂದ್ರೆ ಸರ್ಕಾರದ ಭಾಗವಾಗಿ ಅವರು ಸರ್ಕಾರದ ಅಧೀನದಲ್ಲಿ ಇದ್ದು ಸ್ವತಂತ್ರ ಸಂಸ್ಥೆ ಅಂತ ಅಂದ್ರೂ ಕೂಡ ಒತ್ತಡದಿಂದಾಗಿ ಬಿ ರಿಪೋರ್ಟ್ ಅನ್ನ ಹಾಕಿದ್ದಾರೆ ಅನ್ನೋದು ಸ್ನೇಹಮಯಿ ಕೃಷ್ಣ ಅವರ ಆರೋಪ ಆಗಿದೆ. 23ನೇ ತಾರೀಕು ಇದರ ವಿಚಾರಣೆ ನಡೆಯೋದಕ್ಕಿದೆ. ಇಟ್ನಾಳ್ ಅವರೇ, ನಿಮ್ಗೆ ಈ ವಿಚಾರ ಕೇಳ್ತಂದ್ರೆ ನಾವ್ ಈ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿದ್ವಿ. ಬಿ ರಿಪೋರ್ಟ್ ಅನ್ನ ಲೋಕಾಯುಕ್ತರು ಹಾಕಿದ್ರು, ಅದಾದ ನಂತರದಲ್ಲಿ ಸ್ನೇಹಮಯಿ ಕೃಷ್ಣ ಅದನ್ನ ಚಾಲೆಂಜ್ ಮಾಡಿದ್ರು. ಈಗ ಅದರ ವಿಚಾರಣೆ ಇದೆ. ಈ ಪ್ರಕರಣಕ್ಕೊಂದು ತಾರ್ಕಿಕ ಅಂತ್ಯ ಸಿಗ್ಬೋದು ಅಂತ ಅನ್ಸತ್ತಾ, ಅಥವಾ ಸೈಟ್ ಅನ್ನ ಅವ್ರು ವಾಪಸ್ ಕೊಟ್ಟಿರೋದ್ರಿಂದ ಏನ್ ಆಗ್ಬೋದು, ಇದೊಂದು ಪರಿಣಾಮವನ್ನ ಬೀರುವಂತ ಪ್ರಕರಣ ಆಗತ್ತಾ, ಏನ್ ಅನ್ಸತ್ತೆ ತಮ್ಗೆ, ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಈಗ ಸೈಟ್ ಅನ್ನ ಸಿದ್ದರಾಮಯ್ಯನವರು ಸ್ವಯಂ ಪ್ರೇರಿತವಾಗಿ ಕೊಟ್ಟಿಲ್ಲ. ಈ ಒಂದು ಆರೋಪ ಬಂದಾದ್ಮೇಲೆ, ಈ ಒಂದು ಕೇಸ್ ಶುರು ಆದ್ಮೇಲೆ ವಾಪಸ್ ಕೊಟ್ಟಿದ್ದಾರೆ. ಕೇಸ್ ಕಂಟೆನ್ಷನ್ ದೂರ ಇರೋದು ಆ ನಿಯಮ ಬಾಹಿರವಾಗಿ ಆ ಸೈಟ್ಗಳನ್ನ ಅಲಾಟ್ ಮಾಡಿದ್ರು ಅನ್ನೋದೊಂದು ದೂರು. ಆ ದೂರಿಗೂ ಮತ್ತು ಸೈಟ್ ವಾಪಸ್ ಕೊಡೋದಕ್ಕೂ ಸಂಬಂಧ ಇಲ್ಲ. ಸೈಟ್ ವಾಪಸ್ ಕೊಟ್ಟಿರೋದು actually it is admission of guilt. ಅದನ್ನ ಕೋರ್ಟ್ ಕೂಡ ತಪ್ಪೊಪ್ಪಿಗೆ ಅಂತ ಕೂಡ ನೋಡಬಹುದು. ಹೀಗಿರುವಾಗ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ನ ಸಲ್ಲಿಸಿದಾಗ, ಸ್ನೇಹಮಯಿ ಕೃಷ್ಣ ಇದನ್ನ ಪ್ರಶ್ನೆ ಮಾಡಿದಾಗ ಫೈನಲ್ ಬಿ ರಿಪೋರ್ಟ್ ಸಲ್ಲಿಸಿ ಅಂತ ಕೋರ್ಟ್ ಹೇಳಿತು ಲೋಕಾಯುಕ್ತ ಪೊಲೀಸರಿಗೆ. ಫೈನಲ್ ಒಂದು ಅಂತಿಮ ವರದಿನ ಸಲ್ಲಿಸಿ ಅಂತ ಹೇಳಿ. ಅಂತಿಮ ವರದಿನ ಇವತ್ತು ಸಲ್ಲಿಸಿಲ್ಲ ಅವರು. ಅದಕ್ಕೆ ಕೋರ್ಟ್ ತರಾಟೆ ತಗೊಂಡಿದೆ. ಯಾಕೆ ನಿಮ್ಗೆ ಟೈಮ್ ತಗೊಳ್ತಾ ಇದೆ, ಯಾಕೆ ನೀವು ಇನ್ನೂ ಫೈಲ್ ಮಾಡ್ತಾ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಬಿ ರಿಪೋರ್ಟ್ ಸಲ್ಲಿಸಿ ಫೈನಲ್ ಕೊಟ್ಬಿಡಿ ನಮ್ಗೆ ಅಂತ ಕೇಳ್ತಿದ್ದೆ ಕೋರ್ಟ್. ಯಾಕೆ ಮುಂದಿನ ಪ್ರೊಸೀಜರ್ ಆಗೋದಕ್ಕೆ ಅದು ಬೇಕಾಗುತ್ತೆ. ಆ ಫೈನಲ್ ಆದ್ಮೇಲೆ ತಾನೇ ಅದನ್ನ ಇಟ್ಕೊಂಡು ಅಬ್ಜೆಕ್ಷನ್ ಇನ್ನೊಂದು ಹಾಕ್ಬೇಕು ದೂರದಾರರು. ಅದನ್ನ ಯಾಕೆ ಕೊಡ್ತಿಲ್ಲ ಅಂತ ಕೋರ್ಟ್ ಇವತ್ತು ತರಾಟೆ ತಗೊಂಡಿದೆ. 23ಕ್ಕೆ ಕೋರ್ಟ್ ಕೇಸು ಹೋಗಿದೆ. ಆದ್ರೆ ಈ ಒಂದು ಡಿಲೇ, ಈ ಒಂದು ಕರ್ನಾಟಕ ಲೋಕಾಯುಕ್ತದ ಈ ತರದ ಒಂದು ಹಿಂಜರಿಕೆ ಒಂದು ಬೇರೆ ಏನು ಹೇಳುತ್ತೆ. ಯಾಕಂದ್ರೆ ಇಲ್ಲಿ ಕರ್ನಾಟಕ ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಅವಸರ ಅವಸರವಾಗಿ ಹಾಕಿತ್ತ. ಆವಾಗ ಅವಸರದಲ್ಲಿ ಹಾಕಿದ ವರದಿಯನ್ನ ಅಂತಿಮ ವರದಿ ಸಲ್ಲಿಸಬೇಕಾದ್ರೆ ಎಲ್ಲ ಪೂರಕ ದಾಖಲೆಗಳು ಅವ್ರಿಗೆ ಸಿಕ್ಕಿಲ್ವಾ, ಮೇಲ್ನೋಟಕ್ಕೆ ಸಿಕ್ಕಿಲ್ಲ ಅಂತ ಅನಿಸ್ತದೆ. ಯಾಕಂದ್ರೆ ಲೋಕಾಯುಕ್ತ ಪೊಲೀಸ್ ಇವತ್ತು ಕೋರ್ಟ್ ಅದನ್ನೇ ಹೇಳಿದ್ದಾರೆ, ನಾವು ಇನ್ನೂ ಕೆಲವೊಂದು ಸಾಕ್ಷ್ಯಗಳನ್ನ ಸಂಗ್ರಹಿಸಬೇಕು, ಇನ್ನೂ ಕೆಲವು ಹೇಳಿಕೆಗಳನ್ನ ತಗೋಬೇಕು, ಆ ಹೇಳಿಕೆ ಪಡೆಯೋದಕ್ಕೆ ನಮ್ಗೆ ಸರ್ಕಾರದಿಂದ ಅಧಿಕಾರಿಗಳನ್ನ ತನಿಖೆಗೊಳಪಡಿಸೋದಕ್ಕೆ ಅನುಮತಿ ಸಿಕ್ಕಿಲ್ಲ, ಹಾಗೆ ಅಂತ ಟೈಮ್ ತಗೊಂಡಿದೆ. ಅದರ ಅರ್ಥ ಏನು? ಅನುಮತಿ ಕೊಡ್ಬೇಕಾಗಿದ್ದು ಸರ್ಕಾರ ತನಿಖೆಗೆ, ಅಧಿಕಾರಿಗಳ ಪರ್ಟಿಕ್ಯುಲರ್ ಆಫೀಷಿಯಲ್ಸ್ ಬಗ್ಗೆ, ಅದು ಕೊಟ್ಟಿಲ್ಲ ಅಂತ. ಮತ್ತೆ ಹೇಗೆ, how did you file an B report? ಮತ್ತೆ ಕೊನೆಗೆ ಬಂದಿಲ್ಲೋದು ಅಲ್ಲಿಗೆನೆ, ನೀವು ಸೈಟ್ ವಾಪಸ್ ಕೊಟ್ಟ ತಕ್ಷಣನೇ ನೀವು ನಿರಪರಾಧಿ ಅಂತ ಆಗೋದಿಲ್ಲ.
ಸೈಟ್ ವಾಪಸ್ ಕೊಟ್ಟಿರೋದನ್ನೇ ಕೂಡ ಅದೇನ್ ತೋರಿಸ್ತದೆ, ನಾನು ತಪ್ಪು ಮಾಡಿದ್ದೇನೆ, ನಾನು ಸರಿಪಡಿಸ್ಕೊಳ್ತಾ ಇದ್ದೇನೆ. ಈ ತಪ್ಪಿನ ಶಿಕ್ಷೆ ಬಗ್ಗೆ ಇದು ಕೇಸ್ ಇರೋದು. ಏನು ತಪ್ಪಾಗಿದೆ, out of turn, out of ಏನು ಕಾನೂನು ಬಾಹಿರವಾಗಿ ಇದು ನಿವೇಶನಗಳನ್ನ ಹಂಚಿಕೆ ಮಾಡಿದ್ದಾರೆ ಅಂತ ದೂರ ಇದೆಯಲ್ಲ, ಆ ದೂರು still stands, that complaint still stands. So ಹೀಗಿರುವಾಗ ಸಿದ್ದರಾಮಯ್ಯನವರು ಈ ಕೇಸಿಂದ ಇನ್ನೂ ಪಾರಾಗಿಲ್ಲ ಅಂತ ಎಲ್ಲರೂ ಕಾಣ್ತದೆ. ಆದ್ರೆ ಇದು ಇನ್ನೂ ಸ್ವಲ್ಪ ಕ್ಲಿಷ್ಟಗೊಳ್ಳುವ ಲಕ್ಷಣಗಳು ಜಾಸ್ತಿ ಇದ್ದಾವೆ, ಸರಳಗೊಳ್ಳೋದಕ್ಕಿಂತ ಕ್ಲಿಷ್ಟಗೊಳ್ಳುವ.
ಓಕೆ, ನೋಡೋಣ. ಎಸ್ ಸರ್, ಮುಂದಿನ ವಿಚಾರಣೆ ಹೊತ್ತಿಗೆ ಒಂದು ಸ್ಪಷ್ಟತೆ ಸಿಗಬಹುದು ಅಂತ ಅನ್ಸುತ್ತೆ 23ರ ನಂತರ. ಇಷ್ಟೊತ್ತು ಎರಡು ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆಗೆ ಹಂಚ್ಕೊಂಡು ಇಟ್ನಾಳ್ ಅವರೇ, ಧನ್ಯವಾದಗಳು ತಮಗೆ. ನಮಸ್ಕಾರ.